ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ gkannadanews. ನಾನು ಪುಣ್ಯ ಗೌಡ.
ನಾನು ಮಹೇಶ್.
ಇತ್ತೀಚಿನ ದಿನಗಳಲ್ಲಿ ಅಧಿಕಾರಿಗಳು ಅಧಿಕಾರನ ಸದುಪಯೋಗ ಪಡಿಸ್ಕೊಳ್ಳೋದಕ್ಕಿಂತ ದುರುಪಯೋಗ ಪಡಿಸ್ಕೊಳ್ಳೋದೇ ಜಾಸ್ತಿ ಆಗಿದೆ. ಅಂಥದೊಂದು ಕಾಂಟ್ರವರ್ಸಿ, ಅಂಥದೊಂದು ವಿಷಯ ಇವತ್ತು ನಿಮ್ಮ ಮುಂದೆ.
ಬೆಂಗಳೂರು-ಮೈಸೂರು ಎಕ್ಸ್‌ಪ್ರೆಸ್ ಹೈವೇಲಿ ಮಾನ್ಯ ಗೃಹ ಮಂತ್ರಿಗಳು ಹೋಗ್ತಾರೆ ಅನ್ನೋ ಒಂದು ಕಾರಣಕ್ಕೆ ಎಕ್ಸ್ಪ್ರೆಸ್ ಹೈವೇಲಿ ಸಂಚರಿಸ್ತಾ ಇದ್ದಂತಹ ಎಲ್ಲ ಗಾಡಿಗಳನ್ನ, ಎಲ್ಲ ವಾಹನಗಳನ್ನ ಸರ್ವಿಸ್ ರಸ್ತೆಗೆ ಬಿಟ್ಟಂತ ಒಂದು ಘಟನೆ ನಡೆದಿದೆ. ನೋಡಿ, ನಿಮಗೆ ಒಂದು ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ಆ, ಯಾರು ಈ ಇನ್ಸ್ಪೆಕ್ಟ್ರು? ರವಿಕಿರಣ್, ಹಾಂ, ಚನ್ನಪಟ್ಟಣ ಇನ್ಸ್ಪೆಕ್ಟರ್ ಅಂತ ಅವರು.
ರವಿಕಿರಣ್, ಹೌದು, ಇನ್ಸ್ಪೆಕ್ಟ್ರು.
ನೋಡಿ ರವಿಕಿರಣ್ ಅವರೇ, ನಿಮಗೆ ಅವರು ನಿಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಹೆಡ್ ಇರ್ಬೋದು, ಹೆಡ್ಡಿದ್ದಾರೆ ಅನ್ನೋ ಒಂದು ಕಾರಣಕ್ಕೆ ನೀವು ಅವರು ಒಂದು ಟೋಲಲ್ಲಿ ಹೋಗ್ಬೇಕಾದ್ರೆ ಮೇಡಮ್, ಟೋಲ್ ಚಾರ್ಜ್ ಎಷ್ಟಿದೆ ಗೊತ್ತಾ ಮೇಡಮ್? ನೂರ ಎಪ್ಪತ್ತಿಂದ ಎಪ್ಪತ್ತೈದು ರೂಪಾಯಿ ಇದೆ ಒಂದು ಗಾಡಿಗೆ ಎಕ್ಸ್ಪ್ರೆಸ್ ಹೈವೇಲಿ.
ಹೌದು. ಹ್ಮ್
ಅಷ್ಟು ಟೋಲ್ ಚಾರ್ಜಸನ್ನು ಕಟ್ಬಿಟ್ಟು ಇಲ್ಲ ನೀವು ಸರ್ವಿಸ್ ರಸ್ತೆಗೆ ಹೋಗಿ ಅಂತ ಹೇಳಿದ್ರೆ, ಅಂದರೆ ಇವ್ರು ಚನ್ನಪಟ್ಟಣದಲ್ಲಿ ಬಿಫೋರ್ ಬಿಟ್ಟಿಲ್ಲ. ಅಂದರೆ ಈ ಈಗಿರೋದು ಎರಡು ಎಕ್ಸಿಟ್ ಇದೆ, ಒಂದು ಬಿಡದಿ ಹತ್ರ ಒಂದು ಎಕ್ಸಿಟ್ ಇದೆ, ಅದು ಬಿಟ್ಟರೆ ಮತ್ತೆ ರಾಮನಗರ ಹತ್ರ ಇದೆ.
ಹ್ಮ್
ಇಲ್ಲ ರಾಮನಗರದ ಹತ್ರ ಇವ್ರನ್ನ ತಡೆದಿರ್ಬೇಕು, ಸರ್ವಿಸ್ ರಸ್ತೆಗೆ ಬಿಟ್ಟಿರ್ಬೇಕು, ಇಲ್ಲ ಬಿಡದಿ ಹತ್ರ ಬಿಟ್ಟಿರ್ಬೇಕು.
ಹೌದು, ಮತ್ತೆ ಚನ್ನಪಟ್ಟಣಕ್ಕೆ ಮತ್ತೆ.
ಈಗ ನೂರ ಎಪ್ಪತ್ತೈದು ರೂಪಾಯಿ ಟೋಲ್ ಕಟ್ಬಿಟ್ಟು ಸರ್ವಿಸ್ ರಸ್ತೆಗೆ ಹೋಗಿ ಅಂದ್ರೆ ಯಾರು ಹೋಗ್ತಾರೆ ಅಲ್ವಾ?
ಹೌದು,
ಸ ದುಡ್ಡೇನು ಸುಮ್ಮನೆ ಬಂದಿರುತ್ತಾ ಸ್ವಾಮಿ ನಿಮಗೆ? ಪೊಲೀಸರೇ, ಯಾರು ಇನ್ಸ್ಪೆಕ್ಟರ್ ರವಿಕಿರಣ್ ಅವರೇ, ಹಾಂ ನೋಡಿ, ನೀವು ಮಾತಾಡ್ತೀರಿ, ತುಂಬ ಏಕವಚನದಲ್ಲಿ ಮಾತಾಡ್ತೀರಿ.
ರವಿಕಿರಣ್ ಅವರು. ಹ್ಮ್ ಹ್ಮ್ ಜೊತೆಗೆ ಗಾಡಿ ಸೀಸ್ ಮಾಡ್ತೀವಿ, ಈ ಗಾಡಿ ಬಿಡಬಾರ್ದು, ಈ ಗಾಡಿನ ಬಿಡಲ್ಲ, ಏನ್ ಬೇಕಾದ್ರೂ ಮಾಡ್ಕೋ, ಗಾಡಿ ಸೀಸ್ ಮಾಡ್ರಿ, ನಾನ್ ಗಾಡಿ ಬಿಡಲ್ಲ.
ಹಾಂ, ಹೋಗಲೇ, ಹ್ಞೂ, ಗಾಡಿ ಸೀಸ್ ಮಾಡ್ತೀವಿ, ಬಿಡಬಾ ಬಿಡಬಾರ್ದು.
ಮತ್ತೆ ತುಂಬಾ ಏಕವಚನ. ನಿಮ್ಗೆ ಅಧಿಕಾರ ಕೊಟ್ಟಿರೋದು ಕಾನೂನ್ನ ಉಲ್ಲಂಘಿಸೋದಿಕ್ಕಲ್ಲ. ಆಯ್ತು, ಅದನ್ನ ಏನು.
ಅಲ್ಲ ಅಲ್ಲ ಸ್ವಾಮಿ, ನಿಮಗೆ ನಿಮಗೆ ರವಿಕಿರಣ್ ಅವರೇ, ನೀವು ಒಂದು ವಿಷಯ ಸ್ಪಷ್ಟಪಡಿಸ್ಕೊಳ್ಳಿ. ಹೈವೇಲಿ ಹೋಗ್ತಾ ಇದ್ದಂಥ ಯಾರೇ ಮಿನಿಸ್ಟರ್ ಆಗಿರ್ಬೋದು, ಗೃಹ ಮಂತ್ರಿ ಆಗಿರ್ಬೋದು, ಯಾರೇ ಆಗಿರ್ಬೋದು, ಸಿ ಎಂ ಒಬ್ರನ್ನ ಹೊರತುಪಡಿಸಿ, ಹಾ ಸಿ ಎಮ್ಗೆ ಕಾನ್ವೆ ಇರುತ್ತೆ ಮೇಡಮ್. ಆ ಕಾನ್ವೆನ ಯಾರು ಓವರ್ಟೇಕ್ ಮಾಡಂಗಿಲ್ಲ, ಅದು ಓಕೆ, ಅದು ರೂಲ್ಸ್ ಇದೆ.
ಹೌದು. ಹ್ಮ್
ಹೈವೇಲಿ ಹೋಗ್ತಾ ಇದ್ದಂಥ ವಾಹನಗಳನ್ನ ನೀವು ಮಿನಿಸ್ಟ್ರು ಬರ್ತಾರೆ ಅಂತೇಳಿ ಹೆಂಗ್ ನೀವು ತಡೆದ್ರಿ? ನಿಮ್ಗೆ ಯಾರು ಈ ರೂಲ್ಸ್ ನಿಮ್ಗೆ ಗೊತ್ತಿಲ್ವಾ? ಓಕೆ, ಸೈಡ್ ಕಳಿಸ್ಬೋದು ಅಲ್ಲೇ ಹೊರ್ತು ನೀವು ಸಪ್ರೇಟ್ ಗಾಡಿಗಳನ್ನ ಸ್ಟಾಪ್ ಮಾಡೋ ಹಾಗಿಲ್ಲ. ಯಾವ ಥರ ಯೋಚನೆ ಮಾಡ್ತೀರಿ ಸ್ವಾಮಿ ನೀವು? ರವಿಕಿರಣ್ ಅವರೇ, ರವಿಕಿರಣ್ ಎಂ ಎ ಅಂತ ಅವರ ಹೆಸರು, ಚನ್ನಪಟ್ಟಣ ಇನ್ಸ್ಪೆಕ್ಟರ್ ಮೇಡಮ್.
ಚನ್ನಪಟ್ಟಣ ಇನ್ಸ್ಪೆಕ್ಟ್ರು ಅಂತ ಹೇಳ್ತೀರಾ, ಆದ್ರೆ ಅವ್ರು ನಡ್ಕೊಳ್ತಾ ಇರೋ ರೀತಿ ಯಾವ ಒಬ್ಬ ಗೂಂಡಾಗೂ ಕಡಿಮೆ ಇಲ್ಲ.
ಹಾ,
ಅವ್ರು ನಡ್ಕೊಳ್ತಾರ, ಅವ್ರು ಬರ್ತಾ ಇರೋ ಮಾತುಗಳು, ಹೆಣ್ಮಕ್ಳಿಗೆ ಏಕವಚನ, ಅದ್ರಲ್ಲಿ ಹೋಗೆ ಬಾರೆ ಏನೇ ಏನಿದೆಲ್ಲ.
ಅವ್ರ ಅವ್ರು ತಡೆದಿರೋಂಥ ಇದ್ರಲ್ಲಿ ಬಸ್ಗಳ ಬಸ್ಸು ಮತ್ತೆ ಗಾಡಿಗಳು.
ನೀವು ಪೊಲೀಸ್ನವರು ಕಾನೂನು ಕಾಯುವಂತ ಅಧಿಕಾರಿಗಳಾಗಿ ನೀವೇ ಕಾನೂನನ್ನ ಉಲ್ಲಂಘಿಸಿದ್ರೆ ಅದು ಎಷ್ಟು ಮಟ್ಟಿಗೆ ಕರೆಕ್ಟು?
ಅಲ್ಲ ಅಲ್ಲ ಮೇಡಮ್, ಈಗ ಏನಂದ್ರೆ, ಈಗ ಓಕೆ, ಇವ್ರು ಗಾಡಿಗಳು ತಡೆದ್ಬಿಡ್ತಾರೆ, ಹಿಂದೆ ಯಾವ್ದೋ ಗಾಡಿನ ಆಂಬುಲೆನ್ಸ್ ನಿಂತಿರುತ್ತೆ, ಇಲ್ಲ ಆಂಬುಲೆನ್ಸ್ ಆಂಬುಲೆನ್ಸ್ ಆದ್ರೆ ಸೈರನ್ ಹಾಕ್ತಾರೆ, ಅವಾಗ ಗೊತ್ತಾಗತ್ತೆ, ಇವ್ರು ಒಂದ್ ಸ್ವಲ್ಪ ಅಲರ್ಟ್ ಆಗ್ಬಿಡ್ತಾರೆ. ಇಲ್ಲ ಯಾವ್ದೋ ಗಾಡಿಲಿ ಯಾವ್ದೋ ಒಂದು ಪೇಷಂಟ್ ಕೂತಿರ್ತಾರೆ, ಅರ್ಜೆಂಟ್ ಆಗಿ ಹಾಸ್ಪಿಟ್ಲಿಗೆ ಹೋಗ್ತಿರ್ತಾರೆ, ಹೈವೇಗಿದ್ರೆ ಬೇಗ ಹೋಗ್ಬೋದಪ್ಪ ಅಂತ ಟೋಲ್ ಕಟ್ಕೊಂಡು ಎಲ್ಲೋ ಒಂದು ಶಿಫ್ಟಿಂಗ್ ಆಗ್ತಿರುತ್ತೆ. ಅಲ್ಲ, ಈ ತರ ತಡೆದ್ರೆ ಹೆಂಗ್ರಿ ನೀವು?
ಈಗ ನಾವು ಹೇಳೋದಕ್ಕಿಂತ ನೀವೇ ನೋಡಿ ಹೇಗೆ ಕಿರ್ಚಾಡ್ತಿದ್ದಾರೆ ಅಂತ ನೀವೇ ನೋಡಿ.
ಯಾ ಸರ್ಕಾರ ನನ್ ಕೈಲ ಸರ್ಕಾರ
ಹೋಯ್ತಾರೆ, ಬಿಡುದಿಲ್ಲ ಅಂದ್ರೆ ಬಿಡುದಿಲ್ಲ.
ಏ ಕ್ವಶನ್ ಬೇಡ, ಏ ಕ್ವಶನ್ ಏ ಕ್ವಶನ್ ಬೇಡ ಸರ್. ಏ ಕ್ವಶನ್ ಯಾಕೆ ಮಾತಾಡ್ತೀರಾ? ಏ ಕ್ವಶನ್ ಯಾಕೆ ಮಾತಾಡ್ತೀರಾ? ಏ ಕ್ವಶನ್ ಮಾಡಕ್ಕೆ ನಮ್ಮನ್ನ ಕೊಂಡಿಟ್ಕೊಂಡಿದ್ದೀರಾ? ಏ ಕ್ವಶನ್ ಯಾಕೆ ಮಾತಾಡ್ತೀರಾ ನೀವು?
ಸ್ಟಾಪ್ ಮಾಡು, ನಮ್ಮ ಮೇಲೆ ಹೆಂಗ್ ಬಿಡ್ತೇವೆ ಅಂದ್ರೆ ಗಾಡಿನ?
ತಗೊಳ್ರಪ್ಪ, ಹಿಡ್ಕೊಳ್ರಪ್ಪ ಇದು.
ಗಾಡಿಯ ನಮ್ಮ ಮೇಲೆ ಹೆಂಗ್ ಬಿಡಪ್ಪ ನೀನು?
ನಿಮ್ಮ ಮೇಲೆ ಬಿಟ್ಟಿಲ್ಲ ನಾನು.
ಮತ್ತೆ ಪುಟ್ಟಿನ ಕೇಳ್ತಾ ಇರೋದು. ಡ್ರೈವರ್ಗೆ ಹೇಳು.
ಯಾವ ಅಧಿಕಾರಿಗಳು ಹಿಂಗ್ ಮಾತಾಡ್ತಾರೆ? ಯಾರು ಹಿಂಗ್ ಮಾತಾಡ್ತಾರೆ ಹೇಳಿ ನೋಡಿ. ಹೇಗೆ ಒಂದ್ ರೆಸ್ಪೆಕ್ಟ್ ಇಲ್ಲ, ಏನಿಲ್ಲ, ಹೆಂಗೆ ಕಿರ್ಚಾಡ್ತಿದಾರೆ ನೋಡಿ.
ಮಾಡ್ತೀಯಾ?
ಏನ್ ಸರ್ ಮಾಡ್ತಾ ಇದ್ದೀರಾ?
ಪಬ್ಲಿಕ್ ಡ್ರೈವರ್ ಮಾಡ್ತೀಯಾ? ಏನ್ ಕಡಿದ್ಯಾ? ಏನ್ ಕಡಿದ್ಯಾ?
ನೀವೇನ್ ಗೌಡಿಸ ಮಾಡ್ತಾ ಇದ್ದೀರಾ? ನೀವು ಏನ್ ಗೂಂಡಾಗಿರಿ ಮಾತಾಡ್ತಾ ಇದ್ದೀರಾ? ಯಾಕೆ ಮಾತಾಡ್ತಾ
ಅಷ್ಟಲ್ದಲೆ ಇದನ್ನ ಯಾವ ಒಂದು ಮಿಡಲ್ ಕ್ಲಾಸ್ ಇರ್ಬೋದು, ಅಂದ್ರೆ ನಾರ್ಮಲಿ ಯಾವ್ದೇ ಆಗ್ಲಿ ಟೋಲ್ ಕಟ್ಟೋದಕ್ಕಿಂತ ಹೆಚ್ಚಿನದಾಗಿ ನಾವು ರೋಡ್ ಟ್ಯಾಕ್ಸ್ ಕಟ್ಟೆ ಕಟ್ತೀವಿ.
ರೋಡ್ ಟ್ಯಾಕ್ಸ್ ಕಟ್ತೀವಿ ಮೇಡಮ್, ಅದು ಓಕೆ. ಅದು ರೋಡ್ ಟ್ಯಾಕ್ಸ್ ಕಟ್ಟಿದ್ರೆ ನಾವು ಎಲ್ಲಾ ಇದ್ರಲ್ಲಿ ಹೋಗ್ತೀವಿ. ಎಕ್ಸ್ಪ್ಲೇಷನ್ ಟೋಲ್ ಚಾರ್ಜ್ ಕಟ್ಟ ಹೋಗ್ತೀವಲ್ಲ.
ಟೋಲ್ ಕಟ್ತೀವಲ್ಲ.
ಅದೇ ಟೋಲ್ ಅಲ್ಲಿ ಒಂದು ನಿಮಿಷ ಫಾಸ್ಟ್ ಟ್ಯಾಗು ಏನೋ ಇದ್ ಮಾಡಿದ್ರೆ ಬಿ- ಬಿ- ಬಿಡೋದೇ ಇಲ್ಲ ಅವರು.
ಹೌದು.
ಹಾ, ಇವರೇ ಅಷ್ಟೇ ರೂಲ್ಸು ಏನಾರ ಬಿಗಿನಿಂಗ್ ಮಾಡಿದ್ರೆ ಅದನ್ನು. ಈಗ ನೋಡಿ, ಆ ಗಾಡಿ ಕರೆಕ್ಟಾಗಿ ಬಂದಿದೆ, ಆ ಗಾಡಿ ಡ್ರೈವರ್ ಮೇಲೆ ಆಪಾದನೆ, ನೀನು ರಾಂಗ್ ರೂಟಲ್ಲಿ ಬಂದಿದ್ಯಾ,
ಹ್ಮ್ ಹ್ಮ್
ನೀನು ಈ ಎಂಟ್ರಿ ಬರೋದು ಎಕ್ಸಿಟ್ ಅಲ್ಲಿ ಯಾಕೆ ಬಂದಿದ್ಯಾ?
ಹ್ಮ್
ಅಲ್ಲ ರೀ, ಈಗ ನೀವು ಅಷ್ಟೊತ್ತು ಗಂಟ ಅರ್ಧ ಗಂಟೆ ಮುಕ್ಕಾಲು ಗಂಟೆ ನಿಮ್ಮ ಮಿನಿಸ್ಟ್ರು ಬರ್ತಾರೆ ಅಂತೇಳಿ ನೀವು ಗಾಡಿಗಳ್ನ ತಡೆದ್ರೆ ಅಲ್ಲಿ ಎಮರ್ಜೆನ್ಸಿಗೆ ಹೋಗೋರು ಇರ್ತಾರೆ, ಕೆಲ್ಸಕ್ಕೆ ಹೋಗೋರು ಇರ್ತಾರೆ, ಯಾವುದೋ ಒಂದು ಹಾಸ್ಪಿಟ್ಲಿಗೆ ಹೋಗೋದಿರುತ್ತೆ, ಯಾವುದೋ ಒಂದು ಮಗುಗೆ ಎಕ್ಸಾಮ್ ಇರುತ್ತೆ, ಹಾಂ, ಒಂದು ಸ್ಕೂಲ್ಗೆ ಟೈಮ್ ಆಗಿರುತ್ತೆ. ಈ ಥರ ನೀವು ತಡ್ಕೊಂಡು ಕೂತ್ಕೊಂಡ್ರೆ ಅಲ್ಲಿ ಅವ್ರು ಹೋಗೋ ಪರಿಸ್ಥಿತಿ ಏನಾಗ್ಬೇಕು ನಿಮಗೆ? ಹ್ಮ್ ಅದನ್ನ ಯೋಚನೆ ಮಾಡಿದೀರಾ?
ಅಧಿಕಾರಿ ಅಧಿಕಾರಿ ತರನೇ ನಡ್ಕೊಂತಿಲ್ಲ.
ಹಾರ್ಶ್ ಬಿಹೇವಿಯರ್ ಮಾಡ್ತಿದ್ದಾರೆ ಮೇಡಮ್ ಅವರು.
ಹೌದೌದು, ಅಧಿಕಾರಿಗಳು ಅಧಿಕಾರಿ ತರನೇ ನಡ್ಕೊಳ್ತಾ ಇಲ್ಲ, ಒಂದು ಥರ್ಡ್ ಕ್ಲಾಸ್ ಗೂಂಡಾ ತರ ನಡ್ಕೊಳ್ತಾ ಇದಾರೆ. ಈ ಇವ್ರುಗಳು ಏನೋ
ಏನು ಏನು ಏನ್ ಏನ್ ಮಾಡ್ಕೋತೀಯ?
ಏನ್ ಮಾಡ್ಕೋತೀಯ?
ಮಾಡ್ಕೋತೀಯ? ಹೋಗಲೇ.
ಏ, ನಿಲ್ಸೋ ಗಾಡಿ ಸೀಸ್ ಮಾಡು, ಸೀಸ್ ಮಾಡ್ತೀವಿ, ಇವಾಗ ಗಾಡಿ ಎತ್ತಕ್ ಬಿಡಲ್ಲ ನಿನ್ಗೆ.
ಅಲ್ಲ ರೀ ಸ್ವಾಮಿ, ಸೀಸ್ ಮಾಡೋದಕ್ಕೆ ನಿಮ್ಮ ನಿಮ್ಮ ನೀವು ಅದನ್ನ ದುಡ್ಡು ಕೊಟ್ಟು ರೋಡ್ ಟ್ಯಾಕ್ಸು ಇನ್ಶೂರೆನ್ಸು ಎಲ್ಲ ಕಟ್ಟಿ ನೀವು ತಗೊಂಬಂದಿರಾ ಗಾಡಿನ?
ಏನಿದೆಲ್ಲ
ಅದನ್ನ ಅಲ್ಲಿರೋ ವೆಹಿಕಲ್ಗಳನ್ನ ನೀವು ತಂದಿರಾ? ನಿಮ್ಮ ನಿಮ್ಮ ಮುಂದೆ ಪ್ರಶ್ನೆ ಮಾಡೋದೇ ತಪ್ಪಾ? ನಿಮಗೆ ಕೇಳೋದೇ ತಪ್ಪಾ?
ಅಂದ್ರೆ ಇವರ ಲೆಕ್ಕದಲ್ಲಿ ಏನ್ ಗೊತ್ತಾ, ಜನ ಸಾಮಾನ್ಯರು ಪ್ರಶ್ನೆ ಮಾಡೋ ಹಾಗಿಲ್ಲ.
ಮಾಡೋ ಆಗಿಲ್ಲ.
ಅವ್ರಿಗೇನಂದ್ರೆ ನಾವ್ ಅಧಿಕಾರ ಕೊಟ್ಬಿಟ್ಟಿದೀವಿ ಅಂತ ಅಂದ್ರೆ ಅವ್ರಗಳಿಗೆ ನಾವು ಸರ್ವೆಂಟ್ ಲೆಕ್ಕ, ಅಂದ್ರೆ ನಾವೇನು ಕ್ವಶನ್ ಮಾಡೋ ಹಂಗಿಲ್ಲ. ಜನಸಾಮಾನ್ಯರು ಅಧಿಕಾರಿಗಳನ್ನ ಕ್ವಶನ್, ಅಧಿಕಾರಿಗಳನ್ನೆಲ್ಲ ಯಾರನ್ನು ಕ್ವಶನ್ ಮಾಡಂಗಿಲ್ಲ ಅಲ್ಲಿ.
ಕ್ವಶನ್ ಮಾಡಂಗಿಲ್ಲ ಅಲ್ಲ, ಅಲ್ಲಿ ನಿಜವಾಗ್ಲೂ ನೋಡ್ತಿದ್ರೆ ಹೆಂಗಾಗತ್ತೆ ಮೇಡಮ್ ನಮ್ಗೆ.
ಆ ಬಸ್ಸಿಂದ ಹೆಣ್ಮಕ್ಳು ಇಳ್ತಾರೆ, ಅವರು ಕೂಡ ಮೊಬೈಲ್ ಅಲ್ಲಿ ತಮ್ಮ ಅವ್ರ ಮೊಬೈಲ್ ಅಲ್ಲಿ ವಿಡಿಯೋ ಮಾಡ್ಕೊಂಡಿದ್ದಾರೆ.
ಅವ್ರಿಗೂ ಮರ್ಯಾದೆ ಇಲ್ಲ, ಕೇಳ್ತಾರೆ, ಏಕವಚನ ಮಾತಾಡ್ತಾರೆ, ಹೆಣ್ಮಗುನು ಏಕವಚನನೇ ಮಾತಾಡ್ತಾರೆ.
ಹಾ, ಮರ್ಯಾದೆ ಕೊಡಲ್ಲ.
ಯಾರಿ ನಿಮ್ಗೆ ಅಧಿಕಾರಗಳನ್ನ ಕೊಟ್ಟಿದ್ದು? ಫಸ್ಟ್ ಆಫ್ ಆಲ್ ಒಬ್ಬ ಪೊಲೀಸ್ ಇನ್ಸ್ಪೆಕ್ಟರ್ ಅಂದ್ರೆ ಹೆಂಗ್ ನಡ್ಕೋಬೇಕು ಹಂಗ್ ನಡ್ಕೊಳ್ತಿದೀರಾ ನೀವು. ನೀವೇ ರೌಡಿಗಿನ ಹೆಚ್ಚಾಗಿ ಬಿಹೇವ್ ಮಾಡ್ತಾ ಇದೀರಲ್ಲ ನೀವು. ನೀವು ಬಿಹೇವ್ ಯಾವ ರೌಡಿಗೂ ಕಡಿಮೆ ಇಲ್ಲ ನೀವು.
ನೀವು ಇರೋದೇ ಪಬ್ಲಿಕ್ ಸರ್ವೆಂಟ್ ಪಬ್ಲಿಕ್ ಹೆಲ್ಪ್ ಮಾಡ್ಬೇಕು ನೀವು ಆಕ್ಚುಲಿ.
ಈ ಪೊಲೀಸ್ನ ಪಬ್ಲಿಕ್ ಸರ್ವೆಂಟ್ ಅಂತಾರೆ, ಆದ್ರೆ ಇಲ್ಲಿ ಕೆಲವು ಪೊಲೀಸ್ಗಳು ಏನ್ ಮಾಡ್ತಾ ಇದಾರೆ ಅಂದ್ರೆ ಪಬ್ಲಿಕ್ ನ ಸರ್ವೆಂಟ್ ಗಳು ಮಾಡ್ಕೊಂಡ್ಬಿಟ್ಟಿದ್ದಾರೆ, ಅವರ ಇದಕ್ಕೆ ಸರ್ವೆಂಟ್ ಗಳನ್ನ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇದು ಸಮಸ್ಯೆ.
ಖಂಡಿತ ನಿಜವಾಗ್ಲೂ ಅದೇ ತರ ಆಗಿರೋದು. ಅಂದ್ರೆ ಈಗ ನಮ್ಮ ಇದ್ರ ಸಮಾಜದಲ್ಲಿ ಒಂದು ತಪ್ಪನ್ನ ಪ್ರಶ್ನೆ ಮಾಡೋದೇ ತಪ್ಪು.
ತಪ್ಪನ್ನ ಪ್ರಶ್ನೆ
ಅಲ್ಲ, ಪ್ರಶ್ನೆ ಮಾಡೋ ಆಗಿಲ್ವಾ ಮೇಡಮ್ ನಾವು?
ಅಂದ್ರೆ ನಾ- ಅದೇ ಹೇಳಿದ್ದು, ಜನಸಾಮಾನ್ಯರು ಮಾಡೋ ಹಾಗೆ ಇಲ್ಲ.
ಮಾಡೋ ಹಾಗೆ ಇಲ್ಲ. ಇವ್ರ ಪ್ರಕಾರ ನಾವು ಮಾಡೋ ಹಾಗಿಲ್ಲ ನಾವು.
ಅಧಿಕಾರಿಗಳಿಗೆ ಗಾಡಿ ಹೋಗ್ಬೇಕಾದ್ರೆ ಯಾರಾದ್ರೂ ಒಬ್ರು ಅಡ್ಡ ಬಂದ್ಬಿಟ್ರೆ ಅದು ದೊಡ್ಡ ಇಶ್ಯೂ, ಅಥವಾ ಏನೋ ಒಂದು ಗಾಡಿ ಟಚ್ ಮಾಡ್ಬಿಡ್ತು ಅಂದ್ರೆ ಅದು ದೊಡ್ಡ ಸಮಸ್ಯೆ.
ಈಗ ನೋಡಿ, ಒಂದು ನ್ಯಾಷನಲ್ ಹೈವೇ ಅಥಾರಿಟಿ ಪ್ರಕಾರ ಹೈವೇಲಿ ಹೋಗ್ತಾ ಇದ್ದಂಥ ವಾಹನಗಳು ಇದ್ರೆ ಓಕೆ, ಇವ್ರಿಗೂ ಅವರು ಇವ್ರಿಗೆ ಯಾರಿಗೆ ಗೃಹ ಮಂತ್ರಿಗಳಿಗೂ ಕೂಡ ಬೆಂಗಾವಲು ಪಡೆ ಇರುತ್ತೆ, ಹಿಂದೆ ಮುಂದೆ ಎಸ್ಕಾಟ್ಸ್ ಇರುತ್ತೆ. ಆ, ಅಂದ್ರೆ ಈಗ ನೀವು ಪಕ್ಕದಲ್ಲಿ ಒಂದು ಗಾಡಿ ಹಿಂಗ್ ಹೋಗ್ತಿದ್ರೆ ಇವ್ರು ಎಸ್ಕಾಟ್ ಗಾಡಿ ಪಾಸ್ ಆಗ್ತಿದ್ರೆ ಎಸ್ಕಾಟ್ ಅವ್ರು ಏನ್ ಮಾಡ್ತಾರೆ, ಸೈಡ್ಗೆ ಹೋಗಿ ಅಂತಾರೆ ಅಷ್ಟೇ. ಅಷ್ಟೇ ಮಾಡ್ಬೇಕು, ಇವ್ರ ಗಾಡಿ ಪಾಸ್ ಆಗ್ಬೇಕು. ಇವ್ರು ಪೊಲೀಸವರು ಮೊದ್ಲೇ ಗೃಹ ಮಂತ್ರಿಗಳು ಬರ್ತಾ ಇದಾರೆ ಅಂತ ಒಂದು ಅರ್ಧ ಗಂಟೆ ರೋಡ್ ಹೈವೇನ ಬ್ಲಾಕ್ ಮಾಡ್ಬಿಟ್ರೆ ಯಾವ್ದು ನ್ಯಾಯ ರೀ ಸ್ವಾಮಿ? ಗೃಹ ಮಂತ್ರಿಗಳೇ, ನೀವು ಹೇಳಿ, ನೀವೇ ನೋಡಿ ಇದನ್ನ ನೀವು ಬರ್ತಿದ್ದೀರಿ ಅಂತೇಳಿ ಅರ್ಧ ಗಂಟೆಯಿಂದ ರೋಡ್ ಬ್ಲಾಕ್ ಮಾಡ್ಕೊಂಡು ಅದನ್ನ ಕೇಳಕ್ ಹೋದಂಥ ಸಾರ್ವಜನಿಕರ ಮೇಲೆ ನೀವು ನಿಮ್ಮ ಇನ್ಸ್ಪೆಕ್ಟರ್ ರವಿಕಿರಣ್ ಅವ್ರು ದಬ್ಬಾಳಿಕೆ ಮಾಡ್ತಾರಲ್ಲ, ಇದು ಯಾವ ರೀತಿ ಸರಿ ರೀ?
ಒಂದ್ ನಿಮಿಷ ಪ್ಲೀಸ್ ಕೇಳಿ.
ಅವ್ರಿಗೆ ಹೇಳಿ ಒಂದ್ ಸ್ವಲ್ಪ, ಯಾವ ರೀತಿ ಸಾರ್ವಜನಿಕರ ಜೊತೆ ಯಾವ ರೀತಿ ಇರಬೇಕು, ಹೆಂಗಿರ್ಬೇಕು, ಹೈವೇ ರೂಲ್ಸ್ ಏನು ಅನ್ನೋದು ಹೇಳ್ಕೊಡಿ ಅವ್ರಿಗೆ.
ನನಗೆ ಕೆಲವೊಂದ್ಸಲಿ ಕೆಲವೊಂದು ಅಧಿಕಾರಿಗಳನ್ನ ನೋಡಿದಾಗ ಇವರೆಲ್ಲ ನಿಜವಾಗ್ಲೂ ಕರೆಕ್ಟ್ ಆಗಿ ಎಕ್ಸಾಮ್ ಎಲ್ಲ ಬರೆದು ಪಾಸ್ ಆಗಿದಾರ ಇಲ್ವಾ ಅಂತ ಅನ್ನಿಸ್ಬಿಡತ್ತೆ. ಅಥವಾ ಏನಾದ್ರೂ ಕೆಲವೊಂದು ಏನ್ ನಡೀತದೆ ಆ ಒಂದು ಇದ್ರಲ್ಲಿ ಹೋಗ್ಬಿಟ್ಟಿದಾರ ಅಂತ ಅನ್ಸುತ್ತೆ.
ಅದು ಏನ್ ನಮ್ಗೆ ಗೊತ್ತಿಲ್ಲ ಮೇಡಮ್, ಅದು ಬೇಡದೇ ಇರೋಂಥ ವಿಷಯ, ಅದು ಬೇಡ ಈಗ. ಹ? ಆ, ಅಂದ್ರೆ ಇಲ್ಲ, ಪಾಸ್ ಆಗಿರ್ತಾರೆ, ಆಗದೆ ಇರಲ್ಲ ಪಾಪ. I A S I P S ಎಲ್ಲ ಬರ್ದೆಲ್ಲ pass ಆಗಿರ್ತಾರೆ.
I A S I P S ನಾನು ಹೇಳಿಲ್ಲ. ಅಂದ್ರೆ ಕೆಲವೊಬ್ರು ಈ ನಡ್ಕೊಳ್ಳೋ ರೀತಿ ಯಾಕೆ ಕಾನೂನಿನ ಏನಿರತ್ತೆ ಒಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಗೊತ್ತಿರಲ್ವಾ ಅಂತ, ಅದು ಗೊತ್ತಿದ್ದು ಬೇಕು ಅಂತ ಮಾಡ್ತಾರಾ?
ಅಂದ್ರೆ ಅವ್ರಿಗೆ ಇಲ್ಲ, ಇಲ್ಲ, ಇಲ್ಲ. ಗೊತ್ತಿರುತ್ತೆ. ಗೊತ್ತಿರುತ್ತೆ. ಕೆಲವರ ನಡವಳಿಕೆ ಆಗಿರುತ್ತೆ. ನಾನ್ ನಾನು ತುಂಬಾ ಎಷ್ಟೋ ಇನ್ಸ್ಪೆಕ್ಟರ್ ನೋಡಿದೀನಿ ಮೇಡಮ್.
ಇಷ್ಟು ಗುಡ್ ಪರ್ಸನ್.
ಇಲ್ಲ, ನಾನು ನೋಡಿದೀನಿ ತುಂಬಾ, ಅಂದ್ರೆ ರೆಸ್ಪೆಕ್ಟ್ ಮಾಡ್ತೀನಿ ನಾನು ಅವ್ರಿಗೆ.
ಹಾಂ, ರೆಸ್ಪೆಕ್ಟ್ ಮಾಡ್ತಾರೆ.
ಯಾಕೆಂದ್ರೆ ಯಾವುದೇ ಒಂದು ಟೈಮ್ನಲ್ಲಿ ಯಾರು ಬರ್ಲಿಲ್ಲ ಅಂದ್ರೆ ಬರೋದೇ ಫಸ್ಟ್ ಪೊಲೀಸ್ನವರು.
ಹೌದು
ಎಂತ ಒಂದು ಪ್ರಾಬ್ಲಮ್ ಇರ್ಬೋದು, ಸಮಸ್ಯೆ ಇರ್ಬೋದು, ಅಥವಾ ಬೇರೆ ಒಂದೇ ಇದಾಗ್ಬೋದು, ರೆಸ್ಪೆಕ್ಟ್ ಇದೆ. ಯಾಕಂದ್ರೆ ನಾನು ತುಂಬಾ ಕಡೆ ನೋಡಿರೋದ್ರಿಂದ. ಆದ್ರೆ ಇಂಥವ್ರು ಈ ತರ ಬಿಹೇವ್ ಮಾಡಿದಾಗ ರೆಸ್ಪೆಕ್ಟ್ ಕೊಡ್ಬೇಕಂತ ಹೆಂಗ್ ಅನ್ಸುತ್ತೆ ನಮ್ಗೆ? ಅನ್ಸಲ್ಲ. ಯಾಕೆಂದ್ರೆ ಒಂದು ಜನಸಾಮಾನ್ಯರಾಗಿ ಈಗ ನಾವೇ ಆಗ್ಲಿ ಹೋಗ್ತಾ ಇರ್ತೀವಿ, ಟೋಲ್ ಕಟ್ಟಿರ್ತೀವಿ, ಏನ್ ನೂರ ಎಪ್ಪತ್ತು ರೂಪಾಯಿ ಏನ್ ಕಡಿಮೆ ಅಲ್ಲ, ಅದ್ ನಿಮ್ಗೂ ಗೊತ್ತಿರ್ಬೇಕು.
ಹೌದು.
ಸಮಯಕ್ಕೆ ಹತ್ತು ರೂಪಾಯಿ ಕೂಡ ಇಂಪಾರ್ಟೆಂಟೇನೆ.
ಅಯ್ಯೋ, ಟೋಲಲ್ಲಿ ಮೇಡಮ್ ನಿಮಗೆ ಒಂದು ವೇಳೆ ಏನೋ ಫಾಸ್ಟ್ಯಾಗು ರೀಚಾರ್ಜ್ ಇಲ್ಲ ಅಂದ್ಬಿಟ್ಟು ಇಮಿಡಿಯೇಟಾಗಿ ರೀಚಾರ್ಜ್ ಮಾಡ್ಬಿಟ್ಟು ಅಯ್ಯೋ ಹೋಗಕ್ ಬಿಡಲ್ಲ, ಒಳ್ಳೆ ರೌಡಿಗಳು ಆಡ್ದಂಗೆ ಆಡ್ಬಿಡ್ತಾರಲ್ಲಿ.
ಹೋಗಕ್ಕೆ ಬಿಡಲ್ಲ. ಹೌದು, ಮತ್ತೆ ಇಷ್ಟು ನಾವು ದುಡ್ಡೆಲ್ಲ ಕೊಟ್ಟು ಮತ್ತೆ ನಮ್ಗೆ ಅಲ್ಲಿ ಹೋಗಕ್ ಬಿಟ್ಟಿಲ್ಲ ಹೈವೇಲಿ ಅಂತ ಅಂದ್ರೆ ಅದ್ ನಮಗೂ ಬೇಜಾರಾಗುತ್ತೆ, ಕೋಪ ಆಗತ್ತೆ, ಕೋಪ ಬಂದೇ ಬರುತ್ತೆ ಅದು.
ನಾವು ದುಡ್ಡು ಕಟ್ಟಿರ್ತೀವಿ ಪ್ರತಿಯೊಬ್ಬ.
ಏಕೆಂದ್ರೆ
ಅಲ್ಲ ರೀ, ಇನ್ನೊಂದು ಇವ್ರಿಗೆ ರವಿಕಿರಣ್ ಇದಾರ, ರವಿಕಿರಣ್ ಅವರೇ, ನಿಮ್ಗೆ ಸಂಬಳ ಬರೋದು ಕೂಡ ಒಬ್ಬ ಸಾರ್ವಜನಿಕನ ಟ್ಯಾಕ್ಸ್ ದುಡ್ಡಿಂದ.
ಹೌದು,
ಹ್ಮ್ ಅದು ನೀವು ಅರ್ಥ ಮಾಡ್ಕೊಳ್ಳಿ. ಈ ಥರ ಎಲ್ಲ ಬೇಜವಾಬ್ದಾರಿತನದಿಂದ ಇದು ಮಾಡಿಕೊಂಡು ಗಾಡಿನೆಲ್ಲ ಅಡ್ಡ ಹಾಕೊಂಡು ಗಾಡಿ ಸೀಸ್ ಮಾಡ್ತೀನಿ ಇದು ಮಾಡ್ತೀನಿ ಅಂತ ಹೇಳೋದಲ್ಲ.
ಸೀಸ್ ಮಾಡು, ಅದ್ ಹೆಂಗ್ ಹೋಗ್ತಾನೆ ಗಾಡಿ ನಾನ್ ನೋಡ್ತೀನಿ, ಏನಿದು? ನನಗೆ ಇಂಥ ಅಧಿಕಾರಿಗಳನ್ನ ನೋಡ್ಬಿಟ್ರೆ ರೆಸ್ಪೆಕ್ಟ್ ಕೊಡ್ಬೇಕಂತಾನೆ ಅನ್ಸಲ್ಲ ನಾವು.
ಕೆಲವು ಪೊಲೀಸರು ಕೆಲವು ಎಷ್ಟು ಬಿಹೇವಿಯರ್ ಆಗಿ ನಡ್ಕೋತಾರೆ ಅಂದ್ರೆ ಮೇಡಮ್, ಅಷ್ಟು ಬಿಹೇವಿಯರ್ ಆಗಿ ನಡ್ಕೋತಾರೆ ಅವರು.
ಹೌದು, ನಾನು ಯೋಚಿಸಿ.
ಅವ್ರಿಗೆ ಹೇಳೋ ರೀತಿ ಪರ್ಸನ್ಸ್ ಇರಲ್ಲ, ಅವ್ರಿಗೆ ಕೆಲವು ರೂಲ್ಸ್ ಗೊತ್ತಿರಲ್ಲ, ಏನಿಲ್ಲ. ಇಲ್ಲ ರೂಲ್ಸ್ ಗೊತ್ತಿದ್ರು ಸಹಿತ ಬೇಕಂತ ಈ ಥರ ಮಾಡ್ತಾರೋ ಏನೋ ಅದೂ ಗೊತ್ತಿಲ್ಲ. ಏನೇ ಆಗಲಿ ಮೇಡಮ್, ಇನ್ನಾದರೂ ಗೃಹ ಮಂತ್ರಿಗಳೇ ನಿಮ್ಮ ಅಧಿಕಾರಿಗಳಿಗೆ ಹೇಳಿ, ಹೈವೇಲಿ ಹೋಗ್ತಾ ಇದ್ರೆ ನಿಮ್ಮ ಬೆಂಗಾವಲು ಪಡೆ ಬೇರೆ ಗಾಡಿಗಳನ್ನ ಸೈಡ್ ಕ ಕಳಿಸ್ಬೋದು ಹೊರತು ಆ ಗಾಡಿಗಳನ್ನ ಬ್ಲಾಕ್ ಮಾಡೋ ಹಾಗಿಲ್ಲ ಅನ್ನೋದ ಹೇಳಿ. ಇನ್ನು ಈ ಈ ರವಿಕಿರಣ್ ಅವ್ರ ಬಗ್ಗೆ ಸಾರ್ವಜನಿಕ ಇದರಲ್ಲಿ ಎಷ್ಟು ಟೀಕೆ ವ್ಯಕ್ತವಾಗ್ತಿದೆ ಅಂದರೆ ಅಷ್ಟು ಇದಾಗ್ತಾರೆ.
ಹೌದು, ಕಾಕಿ ಹಾಕೋ ನಾನು ಒಂದಷ್ಟು ನೋಡ್ದೆ ಕಮೆಂಟ್ಸು, ಕಾಕಿ ಹಾಕಿರೋ ರೌಡಿ ಗೂಂಡಾ ಅಂತ ಹೇಳ್ಬಿಟ್ಟು ಕೆಲವೊಂದು ಪ್ರಾಬ್ಲಮ್ ಆಗತ್ತೆ.
ನಾವು ಅಪ ಹಾಂ ಕಾಕಿ ಹ್ಞೂ ಗುಂಡ ಹಾಂ ಇನ್ನೂ ಎಷ್ಟೆಷ್ಟು ಅದನ್ನು ಹೇಳೋಕ್ಕಾಗಲ್ಲ. ನೀವೇ ನೋಡಿ ಅದನ್ನ, ನಿಮಗೆ ಗೊತ್ತಾಗತ್ತೆ ಏನು ಅನ್ನೋದು ಕಮೆಂಟ್ಸು.
ಸೊ ಕಮೆಂಟ್ ಸೆಕ್ಷನ್ ನೀವೇ ಚೆಕ್ ಮಾಡಿ,
ಹಾಂ ನೋಡಿ, ಈಗಲಾದರೂ ಇನ್ನು ಇನ್ನಾದರೂ ಒಂದು ಸ್ವಲ್ಪ
ಅಧಿಕಾರಿಗಳು ಎಚ್ಚೆತ್ಕೋಬೇಕಷ್ಟೆ.
ಪೊಲೀಸ್ ಇಲಾಖೆ ಒಂದು ಸ್ವಲ್ಪ ಅವ್ರಿಗೆ ಹೇಳಿ ಏನಾಗುತ್ತೆ ಅನ್ನೋದು ನೋಡೋಣ. ಇವತ್ತು ಇದಾಗಿತ್ತು, ನಾಳೆ ಮತ್ತೊಂದು, ನಾಳೆ ಮಗದೊಂದು, ಇದಕ್ಕೊಂದೊಂದು ಕೊನೆ ಅನ್ನೋದೇ ಇಲ್ವಾ ಮೇಡಮ್?
ಇದಕ್ಕೊನೆ ನಿಜವಾಗ್ಲೂ ನನಗೂ ಗೊತ್ತಿಲ್ಲ. ಯಾಕೆಂದ್ರೆ ಅಧಿಕಾರಿಗಳು ಸೂಕ್ತ ಕ್ರಮನ ತಗೊಳ್ಳಿಲ್ಲ ಅಂದ್ರೆ ಯಾವುದು ಕೊನೆ ಆಗೋದಿಲ್ಲ. ಯಾಕೆಂದ್ರೆ ಇವಾಗ ಅವರ ಏನು ಪೊಲೀಸ್ ಡಿಪಾರ್ಟ್ಮೆಂಟು ಪರಮೇಶ್ವರ್ ಅವ್ರಿಗೇನೆ ಸೇರಿರೋದು. ಸೊ ಅವರ ಏನು ಡಿಪಾರ್ಟ್ಮೆಂಟ್ಗೆ ಯಾವ ಒಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಅವ್ರಿಗೆ ಗೊತ್ತಿಲ್ಲ ಅಂತಂದ್ರೆ ನಾವೇನ್ ಮಾಡಕತ್ತೆ? ಹೇಳ್ಬೇಕು ಅವರು ಜನಸಾಮಾನ್ಯರ ಜೊತೆ ಹೇಗೆ ಇದ್ ಮಾಡ್ಕೋಬೇಕು, ಪೊಲೀಸ್ನವ್ರು ಹೇಗೆ ನಡ್ಕೋಬೇಕು ಅಂತ ಹೇಳ್ಬಿಟ್ಟು ಇನ್ನೇನಿದ್ರು ಅವರೇ ಹೇಳ್ಬೇಕಷ್ಟೆ.
ನೋಡಿ, ಪೊಲೀಸ್ ಇಲಾಖೆ ಮೇಲೆ ಇರುವಂಥ ಗೌರವನ ದಯವಿಟ್ಟು ಕಳ್ಕೊಬೇಡಿ. ಸಾಕಷ್ಟು ಗೌರವ ಇದೆ. ಕರ್ನಾಟಕ ಪೊಲೀಸ್ ಅಂದರೆ ಒಂದು ಹೆಸರಿದೆ, ಆ ಹೆಸರಿಗೆ ಧಕ್ಕೆ ತರುವಂಥ ಯಾವುದೇ ಕೆಲಸನ ಮಾಡಬೇಡಿ.
ಹೌದು,
ಇನ್ನಾದರೂ ಒಂದು ಸ್ವಲ್ಪ ಹಿರಿಯ ಅಧಿಕಾರಿಗಳು ಆ, ಈ ಥರ ಆಗದೆ ಇರೋಂಗೆ ನೋಡ್ಕೊಳ್ಳಿ. ಇವತ್ತು ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ gkannadanews.
Audio Jungle.